ಮಡುವಿನಲಿ ಹಾಕಿದಿರಿ, ಹಾವಿನ ಹೆಡೆಯ ಕೊಂಡೂರಿದಿರಿ, ಬಲು ವಿಷದಡಿಗೆಗಳ ಮೆಲಿಸಿದಿರಿ, ಬಲ್ಲಂದದ ವಿಕಾರದಲ್ಲಿ ಕೆಡಹಲನು ಮಾಡಿದಿರಿ. ನೂರ್ವರ ಕಡಿದು ಶಾಕಿನಿಯರಿಗೆ ರಕುತವ ಕುಡಿಸಿದಲ್ಲದೆ ಮುನ್ನ ಸಾವನೆ ಕೇಳಿ ನೀವೆಂದ. ಆ ನಂತರ ಕೌರವರು ಭೀಮ್ ಕೌರವರಿಗೆ ಭೀಮನು ಹೀಗೆಂದು ಹೇಳಿದನು. ಮಲಗಿದ್ದ ನನ್ನನ್ನು ನದಿಯ ಮಡುವಿನಲ್ಲಿ ಹಾಕಿದಿರಿ, ಹಾವಿನ ಹೆಡೆಗಳಿಂದ ಕಡಿಸಿದಿರಿ, ವಿಷದ ಅಡಿಗೆಗಳನ್ನು ತಿನ್ನಿಸಿದಿರಿ. ನಿಮಗೆ ಸಹಜವಾದ ವಿಕಾರ ಮಾರ್ಗದಲ್ಲಿ ನನ್ನನ್ನು ಕೊಲ್ಲಲು ಎಲ್ಲ ರೀತಿಗಳಲ್ಲಿಯೂ ಯತ್ನಿಸಿದಿರಿ. ಕೇಳಿರಿ, ನೂರು ಜನರನ್ನು ಕಡಿದು ಶಾಕಿನಿಯರಿಗೆ ನಿಮ್ಮ ರಕ್ತವನ್ನು ಕುಡಿಸದೆ ಮೊದಲೇ ನಾನು ಸಾಯುವೆನೇ? ಒಳಗೆ ಬೆಳೆದುದು ವೈರ, ಒಳಗೆ ಬೆಳೆದುದು ವೈರ ಶಿಖಿ ಕಡೆಗಳಕ್ಕೆ ಹಾಯ್ದುದು ಜನನಿ ಜನಕರ ಬಲು ನುಡಿಗಳಲ್ಲಿ ನೂರ್ವರಿರ್ದರು ಶಕುನಿ ಮತ ಬಿಡಿದು. ಬಲು ಹುಗುಂದದೆ ಭೀಷ್ಮ ವಿದುರರ ಬಳಕೆಯಲಿ ತಾವಡಗಿ ಗುಣದಲ್ಲಿ ಕೆಲನ ಮೆಚ್ಚಿಸಿ ನಡೆದರಿವರು ಯುಧಿಷ್ಠಿರಾದಿಗಳು. ಕೌರವ ಪಾಂಡವರಿಗೆ ವೈರದ ಅಗ್ನಿಯು ಒಳಗೆ ಉರಿದು ಗಂಟಲಿನವರೆಗೂ ಧಗಧಗಿಸಿತು. ನೂರು ಜನ ಕೌರವರು ತಂದೆ ತಾಯಿಗಳ ಬೆಂಬಲದ ಮಾತುಗಳ ಬಲದಿಂದ ಶಕುನಿಯ ಅಭಿಪ್ರಾಯದಂತೆ ನಡೆದುಕೊಳ್ಳುತ್ತಿದ್ದರು. ಯುಧಿಷ್ಠಿರಾದಿ ಐವರು ಪಾಂಡವರು ಕುಗ್ಗದೆ ಭೀಷ್ಮ ವಿದುರರ ಸಹವಾಸದಲ್ಲಿ ರಕ್ಷಣೆ ಪಡೆದು ಸುತ್ತಮುತ್ತಲಿನ ಜನಗಳು ಮೆಚ್ಚುವಂತೆ ನಡೆದುಕೊಳ್ಳುತ್ತಿದ್ದರು. ಆಟದಲ್ಲಿ ತೊಡಗಿದರು ಮೊದಲಲಿ ತೋಟಿಯನು ಸಾಕೀತಗಳ ಕಾಲಾಟವನು ನಿಲ್ಲಿಸುವೆನು ಶಸ್ತ್ರಾಸ್ತ್ರ ಪ್ರಸಂಗದಲ್ಲಿ. ಆಟವಿಕರಿವದಿರಲಿ ಬಲಿದು ಒಳ ತೋಟಿ ಬರಿದೆ ಬಿಡದು ಮೃತ್ಯುವಿನೂಟ ಮುಂದಿಹುದೆಂದು ಕರೆ ಕರೆಗುಂದಿದನು ಭೀಷ್ಮ. ಆಗ ಭೀಷ್ಮನು ಮನದಲ್ಲಿಯೇ ಬಹಳವಾಗಿ ಕುಂದಿದನು. ಬಾಲ್ಯ ಸಹಜವಾದ ಆಟಗಳಲ್ಲಿ ಮೊದಲು ತೊಡಗಿದ್ದವರು ಪರಸ್ಪರ ಕಲಹದಲ್ಲಿ ತೊಡಗಿದರು. ಇವರನ್ನು ಶಸ್ತ್ರಾಸ್ತ್ರ ವಿದ್ಯೆಯ ಅಭ್ಯಾಸದಲ್ಲಿ ತೊಡಗಿಸಿ ಈ ಜಗಳವನ್ನು ನಿಲ್ಲಿಸಬೇಕು. ಸಂಸ್ಕಾರವಿಲ್ಲದ ಪ್ರಾಕೃತರಂತೆ ಇರುವ ಕೌರವ ಪಾಂಡವರಲ್ಲಿ ಅಂತಃಕಲಹವು ಬಲಿ ಬಲಿಯುತ್ತಾ ಹೋದರೆ ಮುಂದೆ ಇದು ಮೃತ್ಯುವಿನ ಔತಣದಲ್ಲಿ ಕೊನೆಗಾಣುತ್ತದೆ ಎಂದು ಭೀಷ್ಮನು ಚಿಂತಿಸಿದನು.
ಧರಣಿಪತಿ ಚಿತ್ತೈಸು ಧರಣಿಪತಿ ಚಿತ್ತೈಸು ಗೌತಮ ವರ ಮುನಿಗೆ ಜನಿಸಿದ ಶರದ್ವನು ಪರಮ ಋಷಿಯಾತನು ತಪೋಯುತನಾಗಿ ಧನ ಧನು ಸಹಿತ ಇರುತ ಕಂಡನು ದೈವಗತಿಯಲ್ಲಿ ಸುರವಧುವನಾಕ್ಷಣಕ್ಕೆ ಕಾಮಜ್ವರಿತನಾದನು ಚಲಿಸಿತಾತನ ವೀರ್ಯವನಿಯಲಿ. ರಾಜನೇ, ಕೇಳು. ಗೌತಮ ವಂಶದ ಸತ್ಯಧೃತಿಯ ಮಗನಾದ ಶರದ್ವಂತನೆಂಬ ಋಷಿಯು ತಪಸ್ಸನ್ನು ಮಾಡುತ್ತಿದ್ದನು. ಅವನ ಬಳಿ ಒಂದು ಬಿಲ್ಲೂ ಇತ್ತು. ದೈವಗತಿಯಿಂದ ಇವನು ಜಾಲವತಿ ಎಂಬ ಅಪ್ಸರೆಯನ್ನು ನೋಡಿ ಅಳುಕಿದನು. ಈತನ ತೇಜಸ್ಸು ಭೂಮಿಯ ಮೇಲೆ ಬಿತ್ತು. ಅದು ಶರಸ್ತಂಭದಲ್ಲಿ ನೆಲೆಯಾದುದು ಮುನಿಚ್ಯುತ ವೀರ್ಯ ಮುನಿಸುತರ್ ಉದಿಸಿದರು ಶಂತನು ಮಹೀಪತಿ ಕಂಡು ಕೃಪೆಯಿಂದ ಸದನದಲ್ಲಿ ತನ್ಮಿಥುನವನು ಸಲಹಿದನು ಕೃಪ ಕೃಪೆ ಎಂಬ ಹೆಸರಾದುದು ಮಹಾಬಲನಾದ ಆತನ ಕರೆಸಿದನು ಭೀಷ್ಮ. ಆ ವೀರ್ಯವು ಅಥವಾ ತೇಜಸ್ಸು ಹುಲ್ಲಿನ ಪೊದೆಯಲ್ಲಿ ನಿಂತು ಅದರಿಂದ ಒಂದು ಗಂಡು ಮಗುವೂ ಒಂದು ಹೆಣ್ಣು ಮಗುವೂ ಹುಟ್ಟಿದವು. ಶಂತನುವು ಆ ಮಕ್ಕಳನ್ನು ಕಂಡು ಕೃಪೆಯಿಂದ ತನ್ನ ಮನೆಗೆ ತಂದು ಬೆಳೆಸಿದನು. ಗಂಡು ಮಗುವಿಗೆ ಕೃಪನೆಂದು, ಹೆಣ್ಣು ಮಗುವಿಗೆ ಕೃಪೆ ಅಥವಾ ಕೃಪಿ ಎಂದು ಹೆಸರಾಯಿತು. ಕೃಪನು ಮಹಾಬಲಶಾಲಿ. ಭೀಷ್ಮನು ಅವನನ್ನು ಕರೆಸಿದನು.